ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಒಂದು ಆಟೋ ಗಾಡಿ ಕಳ್ಸ್ಕೊಟ್ಟಿದ್ರಲ್ಲ?
ಹೌದು ಸರ್, ನಾನೇ ಕಟ್ ಕಳ್ಸಿದ್ನ ಸರ್ ಇದು.
ಎಷ್ಟು ಮಾಡಲ್ಲ ಗಾಡಿ?
18 ಮಾಡಲು ಸರ್ ಅದು.
ಓನರ್ ಎಷ್ಟಾಗಿದ್ರಲ್ಲ?
ಓನರ್ ಒಬ್ಬರೇ, ನಾನು ತಗೊಂಡು ತೊಗೊಂಡಿರೋದು. ನಾವು ನಮಗೆ ಗಾಡಿಗಳು ಇಟ್ಟು ಮೇಂಟೈನ್ ಮಾಡೋಕ್ಕಾಗಲ್ಲ, ಡ್ರೈವರ್ಗಳು ಕಲೆಕ್ಷನ್ ಕೊಡ್ತಾ ಇಲ್ಲ.
ಹಾಂ ಹಾಂ ಹಾಂ
ಅವ್ರ ಮುಂದೆ ನಾನು ಹೋಗಿ ಹೋಗಿ ನಾನು ಸ್ವಲ್ಪ ಆಕ್ಸಿಡೆಂಟ್ ಆಗಿರೋದು.
ಹ್ಞೂ
ಮೂರು ಗಾಡಿ ಇನ್ಸೂರೆನ್ಸ್ ದುಡ್ಡು ಬಂದಿತ್ತು, ಗಾಡಿ ತಗೊಂಡೆ.
ಹಾಂ
ಡ್ರೈವರ್ಗಳು ಓಡಿಸ್ತಾರೆ, ಬಾಡಿಗೆ ಇಲ್ಲ ಅಂತ 100 ರೂಪಾಯಿ 80 ರೂಪಾಯಿ ಕೊಟ್ಟು ಹೋಗ್ತಿದ್ದಾರೆ.
ಹಾಂ ಹಾಂ
ಅದಕ್ಕೆ ಸೇಲಿಗೆ ಮಾಡ್ತಿದ್ದಿದ್ದು ಸರ್ ನಾವು.
ಹೌದಾ?
ಹಾಂ, ನನ್ನ ಹೆಸರಲ್ಲೇ ಇಲ್ಲ ಇದೆ, ಅವ್ರ ಹೆಸರಲ್ಲೇ ಇದೆ ಅದು.
ಸೆಕೆಂಡ್ ಓನರ ನೀವು?
ಇಲ್ಲ, ಸೆಕೆಂಡ್ ಓನರ್ ಆಗಿಲ್ಲ, ಮಾಡಿಸಿಲ್ಲ ನಾನು ಇನ್ನೂ.
ಇನ್ನೂ ಮಾಡಿಸ್ಕೊಂಡಿಲ್ಲ?
ಹಾಂ, ನಾನು ತೊಗೊಂಡಿದ್ದೆ ಒಂದು ತಿಂಗಳಾಯ್ತು ತೊಗೊಂಡಿದ್ದು.
ರನ್ನಿಂಗ್ ಎಷ್ಟಾಗಿದೆ ಗಾಡಿದು?
ಮೊನ್ನೆ.
ರನ್ನಿಂಗ್ ಗಾಡಿ ಓಡಿರೋದು?
ರನ್ನಿಂಗು?
ಎಷ್ಟು ಓಡಿದೆ ಗಾಡಿ?
ರನ್ನಿಂಗ್ ಒಂದು 70,000 ಓಡಿದೆ ಸರ್.
ಟೈರ್ಗಳನ್ನು?
ಟೈರ್ಗಳು ಫ್ಲಾಟ್ ಇದೆ, ಹೊಸಾದು ಹಾಕ್ಕೊಡ್ತೀನಿ.
ಹೊಸ ಕೊಡ್ತೀರಾ?
ಹೊಸಾದು ಹಾಕೋದು ಕೊಡ್ತೀನಿ.
ಎಲ್ಲಿದೆ location?
FC insurance 5 ತಿಂಗಳಿದೆ ಸರ್.
ಹ್ಞೂ ಹ್ಞೂ ಲೊಕೇಶನ್?
ಹಾಂ. ಸಿಂಗಲ್ ಓನರಲ್ಲಿ ಇದೆ, 18 ಮಾಡಲು.
ಲೊಕೇಶನ್ ಎಲ್ಲೈತೆ?
ಸಕಲೇಶ್ಪುರ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ನಾನು 1.85 ಹೇಳ್ತೀನಿ ಸರ್.
1.85?
ಹಾಂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಡೀಸೆಲ್.
ಒಂದು ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲಿ ಅದೇ ಸರ್ ಹೇಳಿದ್ದು, ನಾನು ಅಷ್ಟಿಗೆ ತಗೊಬಂದಿದ್ದು. ಅದಕ್ಕೆ ಡ್ರೈವರ್ಗಳು ಸರಿ ಇಲ್ಲ, ಒಂದೇ ತಿಂಗಳು ಆಗಿರೋದು.
ಒಂದೇ ಮಾಡಿ.
15 ದಿನ ಕಲೆಕ್ಷನ್ ಕೊಟ್ಟಿಲ್ಲ ಡ್ರೈವರು.
ಹ್ಞೂ ಹ್ಞೂ
ಹಾಗಾಗಿ ನಾನು ಅದಕ್ಕೆ ಏನು ಸರ್?
1.85 ಫೈನಲ್ ಕೊಡ್ತೀರಾ?
ಹ್ಞೂ, 1.85ಕ್ಕೆ ಕೊಡ್ತೀನಿ ಸರ್.
ಓಕೆ, ಕಳ್ಸ್ಕೊಡ್ತೀರಾ ನಮ್ಮ ಕಡೆಯಿಂದ?
CC ಎಲ್ಲ ಕಳಿಸ್ತೀನಿ ಸರ್.
ಹೌದಾ?
CC ಎಲ್ಲ ಕಂಡೀಷನಾಗಿ ಕೊಡ್ತೀನಿ. 6-6 ತಿಂಗಳು FC insurance ಇದೆ.
ಓಕೆ ಓಕೆ ಆಯ್ತು, ಕಳ್ಸ್ಕೊಡ್ತೀವಣ್ಣ.
ಹಾಂ ಸರ್, ಇದು ಹಾಕಿ ಲಿಂಕ್ ಕಳಿಸಿ ಸರ್.
ಸ್ವಲ್ಪ ಹೆಚ್ಚು